ಭೂಮಿ ತಾಯಿಯ ನೋಡೋ ಆಸೆಯ ಹೊತ್ತು ದಿನವೂ ಆ ಸೂರ್ಯ ಬರುತ್ತಾನೋ. ಭೂಮಿ ತಾಯಿಯ ನೋಡೋ ಆಸೆಯ ಹೊತ್ತು ದಿನವೂ ಆ ಸೂರ್ಯ ಬರುತ್ತಾನೋ. ಆಹಾ, ಎಂತಹ ಚೆಂದ ಅಲ್ವೇನ್ರಿ ಈ ಸಾಲುಗಳನ್ನು ಕೇಳೋಕೆ. ಇಂಥ ಸಾಲುಗಳನ್ನು ಕೊಟ್ಟಂತಹ ನಮ್ಮ ಹೆಸರಾಂತ ನಿರ್ದೇಶಕರಾದಂತಹ ಜೋಗಿ ಪ್ರೇಮ್ರವರಿಗೆ ಧನ್ಯವಾದಗಳು. ಈ ಧನ್ಯವಾದಗಳನ್ನು ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಹೇಳಬೇಕು ಅಂತಿದ್ದೆ, ಈಗ ಸಮಯ ಬಂತು. ಯಾಕಂದರೆ ಈ ಸಾಲು ತುಂಬ ಚೆನ್ನಾಗಿದೆ, ಅರ್ಥಪೂರ್ಣವಾಗಿದೆ. ನೋಡಿ ಸ್ನೇಹಿತರೆ, ಭೂಮಿ ತಾಯಿಯನ್ನ ನೋಡೋ ಆಸೆಯಿಂದ ಮಗನಾದ ಸೂರ್ಯ ಪ್ರತಿದಿನವೂ ಕೂಡ ಬರ್ತಾನಂತೆ. ತನ್ನ ತಾಯಿನ ನೋಡೋಕೆ ಪ್ರತಿದಿನ ಬರ್ತಾನೆ. ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ಇದೇ ತರಹ ನಾವುಗಳು ಸಹ ಇರಬೇಕು. ನಮ್ಮ ಅಮ್ಮಂದಿರು ಭೂತಾಯಿ ಇದ್ದಂತೆ. ನಮ್ಮ ಅಮ್ಮಂದಿರಿಗೆ ತನ್ನ ಮಕ್ಕಳು ಸೂರ್ಯನಷ್ಟೇ ಬಲಿಷ್ಠವಾಗಿರಲಿ, ಸದಾಕಾಲ ಹೊಳೆಯುತ್ತಾ ಇರಲಿ, ಮತ್ತೆ ಎಲ್ಲರಿಗೂ ಬೆಳಕಾಗಿರಲಿ ಅಂತ ಕನಸು ಕಾಣ್ತಾರೆ. ಆದರೆ ಎಲ್ಲರಿಗೂ ಬೆಳಕಾಗದಿರಲಿ, ತನ್ನ ಹೆತ್ತಮ್ಮನನ್ನ ಕಣ್ಣೆತ್ತಿ ಕೂಡ ನೋಡದಿರುವಂತಹ ಕಾಲ ಇದು. ಆಕೆ ಕಂಡ ಕನಸುಗಳು, ಆಕೆ ಕಂಡಂತಹ ಕನಸುಗಳು ಅತ್ಯದ್ಭುತ. ಆಕೆಯ ಮನಸ್ಸು ಜಗದಾಮೃತ. ಆಕೆ ತನ್ನ ಮಗು ಉಪವಾಸ ಇರಬಾರ್ದು, ನಿದ್ದೆಗೆಡಬಾರ್ದು, ಬೀಳಬಾರ್ದು ಅಂತ ಹಲವು ರೀತಿಯಲ್ಲಿ ತನ್ನ ಮಕ್ಕಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇರ್ತಾಳೆ. ಸ್ನೇಹಿತರೆ, ನಿಮಗೂ ಹಾಗೂ ಪ್ರತಿಯೊಬ್ಬರಿಗೂ ತನ್ನ ಹೆತ್ತಮ್ಮನ ಮೇಲೆ ಅಗಾಧವಾದಂತಹ ಪ್ರೀತಿ ಮನದಲ್ಲಿ ಬಚ್ಚಿಟ್ಟುಕೊಂಡಿರುತ್ತೆ. ಒಂದು ಸಲ ಹುಡುಕಿ ನೋಡಿ, ನಿಮ್ಮ ಹೆತ್ತಮ್ಮ ಮನಸ್ಸಲ್ಲೇ ಇರ್ತಾರೆ. ಆ ಮನಸ್ಸು ಮತ್ತೆ ನೀವು ಎರಡೂ ಒಂದೇ. ಆ ಮನಸ್ಸಿಗೆ ನೋವಾದರೆ ನಿಮಗೂ ಕೂಡ ನೋವಾದಂತೆ. ಆದರೆ ನಿಮಗೆ ಆ ಕ್ಷಣ ಗೊತ್ತಾಗೋದಿಲ್ಲ. ಆ ತಾಯಿ ಮನಸ್ಸು ನಿಮ್ಮೊಳಗಿಂದ ಮರೆಯಾದ ಮೇಲೇನೆ ನಿಮಗೆ ಅರಿವಾಗೋದು. ಭೂಮಿಯಂತಹ ತಾಯಿಯನ್ನು ಪೂಜಿಸಿ ಮಕ್ಕಳನ್ನು ಸೂರ್ಯನಂತೆ ಯೋಚಿಸುವ ತಾಯಿಗೆ ಕೋಟಿ ದೇವರ ಬಲ ಇದ್ದಂತೆ. ಇಷ್ಟೇ ಸ್ನೇಹಿತರೆ, ಈ ದಿನ ಈ ಹಾಡಿನ ಸಾಲನ್ನು ಕೇಳಿದೆ. ಕೇಳಬೇಕಾದ್ರೆ ಇದನ್ನು ಮಾತಾಡಬೇಕು, ನಿಮ್ಮ ಜೊತೆ ಹಂಚ್ಕೊಬೇಕು ಅನಿಸ್ತು. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ. ಯಾವತ್ತೂ ಕೂಡ ನಮ್ಮ ತಾಯಿ ಮತ್ತು ನಾವು ಇಬ್ಬರು ಒಂದೇ. ನಮ್ಮ ತಾಯಿಯ ಋಣವನ್ನು ನಾವು ತೀರಿಸೋಕೆ ಸಾಧ್ಯನೇ ಇಲ್ಲ. ನಾನು ನಿಮ್ಮ ಪ್ರೀತಿಯ Santhosh Jaishankar. ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಎದುರುಗಡೆ ಬರ್ತೀನಿ. Thank you so much.